ರೈತರ ಮೇಲೆ ಪ್ರಮಾಣ ಮಾಡಿ ರೈತರ ಹೆಸರಿನಲ್ಲಿ ಅಧಿಕಾರಕ್ಕೆ ಬರುವಂತಹ ರಾಯ ಸರ್ಕಾರಗಳೇ ರೈತರ ಕೃಷಿ ಜಮೀನ ಮೇಲೆ ನಿಮಗೆ ಯಾಕೆ ಕಣ್ಣು ನಿಮ್ಮ ವಕ್ರದೃಷ್ಟಿ ಕೃಷಿ ಜಮೀನ ಮೇಲೆ ಬಿದ್ದು ನೂರಾರು ವರ್ಷಗಳಿಂದ ನಮ್ಮ ಪೂರ್ವಜರ ಕಾಲದಿಂದ ಆ ಒಂದು ಕೃಷಿ ಭೂಮಿಯನ್ನೇ ನಂಬಿ ಜೀವನ ಮಾಡುವ ಜೊತೆಗೆ ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ ಮೇಲೆ ನಿಮಗೆ ಕೆಟ್ಟ ದೃಷ್ಟಿ ಯಾಕೆ ರೈತರ ಕೃಷಿ ಜಮೀನೇ ಬೇಕೇ ನಿಮಗೆ ಕೈಗಾರಿಕೆ ರಸ್ತೆ ಮತ್ತು ನಿವೇಶನಗಳನ್ನು ಅಭಿವೃದ್ಧಿಪಡಿಸಲು ನಿಮ್ಮ ಸರ್ಕಾರಗಳಲ್ಲಿರುವಂತಹ ಸರ್ಕಾರಿ ಗೋಮಾಳ ಜಮೀನುಗಳನ್ನು ಸಾವಿರಾರು ಎಕರೆ ಇವತ್ತು ನಿಮ್ಮ ಇರ್ಬೋದು ನಿಮ್ಮ ರಾಜಕೀಯ ಬೆಂಬಲ ಇರ್ಬೋದು ರಿಯಲ್ ಎಸ್ಟೇಟ್ ಉದ್ಯಮಿಗಳು ರಾಜ್ಯಾರೋಷ್ಯವಾಗಿ ಒತ್ತುವರಿ ಮಾಡಿಕೊಂಡು ಇವತ್ತು ಕೋಟಿ ಕೋಟಿ ಲೆಕ್ಕದಲ್ಲಿ ನಿವೇಶನಗಳು ಮಾಡಿ ಮಾರಾಟ ಮಾಡ್ತಾ ಇದ್ದೀರಲ್ಲ ಅದನ್ನು ತೆರವುಗೊಳಿಸಲು ಯೋಗ್ಯತೆ ಇಲ್ಲದಂತಹ ಸಣ್ಣ ಕೈಗಾರಿಕಾ ಮಂತ್ರಿಗಳೇ ಎಂ ಬಿ ಅವರವರೇ ಮುಖ್ಯಮಂತ್ರಿಗಳೇ ಕಂದಾಯ ಮಂತ್ರಿಗಳೇ ಉಸ್ತುವಾರಿ ಸಚಿವರೇ ನಾವು ಹೇಳ್ತಾ ಇದ್ದೀವಿ ದೇವನಹಳ್ಳಿ ರೈ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ರೈತರ ಹೋರಾಟ ಐತಿಹಾಸಿಕವಾಗ್ತಾ ಇದೆ ನಮ್ಮ ಪ್ರಾಣವನ್ನು ಬೇಕಾದರೂ ಕೊಡ್ತೀವಿ ನಮ್ಮ ಕೃಷಿ ಭೂಮಿಯನ್ನು ಕೊಡಲ್ಲ ಅಂತೇಳಿ ಮೂರು ವರ್ಷಗಳಿಂದ ಸತತವಾಗಿ ಸಾವಿರದ ನೂರ ಎಂಬತ್ತು ದಿನಗಳನ್ನು ಇದೇ ತಿಂಗಳು ಇಪ್ಪ ಜೂನ್ ಇಪ್ಪತ್ತೈದರಕ್ಕೆ ಪೂರೈಕೆ ಮಾಡುವ ಮುಖಾಂತರ ನಮ್ಮ ಕೃಷಿ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಬಿಡಲಿಲ್ಲ ನಮ್ಮ ಪ್ರಾಣವನ್ನು ಬೇಕಾದರೂ ಒತ್ತೆ ಅಂತೇಳಿ ನಿರಂತರವಾಗಿ ಐತಿಹಾಸಿಕ ಹೋರಾಟ ಮಾಡುತ್ತಿದ್ದರೂ ಅಲ್ಲಿನ ಜನಪ್ರತಿನಿಧಿಗಳಿಗೆ ಏನು ಕಣ್ಣಿದ್ದು ಕುರುಡರಾಗಿ ಕಿವಿಯಿದ್ದು ಮೂಕರಾಗಿ ಬಾಯಿದ್ದು ಆಗಿ ಏನು ಮಾ ನೀವು ಇದು ಮಾಡ್ತಾ ಇದ್ದೀರಾ ನಿಮಗೆ ನಾಚಿಕೆ ಮಾನ ಮರ್ಯೋದಿಲ್ವಾ ನಮ್ಮ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಹೇಳಿದರು ಮೀಸೆ ತಿರುವಿ ಕುಣಿಯೋದೆಲ್ಲ ಏನಾದರೂ ರೈತರ ಕೆಣಿಕೆ ಮರೆಯೋದರಲ್ಲ ನೀವೇ ಏನಾದರೂ ನೀವು ಯಾವ ಲೆಕ್ಕ ಹೇಳಿ ಸರ್ಕಾರವೇ ಈ ನಿಜವನ್ನು ತಿಳಿದಾಗ ನೀವು ಉಳಿಯುವೆ ಇಲ್ಲ ಮಣ್ಣು ಮುಕ್ಕುವೆ ಎಂಬ ಅವರ ಆಡೆ ಇವತ್ತು ನಮಗೆ ಪ್ರೇರಾಪಣೆ ಆಗ್ತಾ ಇದೆ ಹೋರಾಟಕ್ಕೆ ಎಂಬತ್ತರ ದಶಕದ ಪ್ರೊಫೆಸರ್ ನಂಜುಣ್ಣ ಅವರ ಹೋರಾಟ ಮತ್ತೆ ಬರ್ತಾ ಇದೆ ಯಾಕಂದರೆ ಈ ಒಂದು ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ರೈತರ ಹೋರಾಟ ಅಂಥ ಇಂಥ ಹೋರಾಟ ಅಲ್ಲ ಆ ಹೋರಾಟವನ್ನು ಹತ್ತಿಕ್ಕಲು ಎಷ್ಟೇ ಪ್ರಯತ್ನ ಪಡೆದ ಸರ್ಕಾರ ಯಾವುದೆಲ್ಲ ವಿಫಲವಾಗ್ತಾ ಇದೆ ಇವತ್ತು ಜೂನ್ ಇಪ್ಪತ್ತೈದರಂದು ಏನು ಹೊರಟಿದೆ ಆ ಒಂದು ದೇವನಹಳ್ಳಿ ಚಲೋ ತಾಲೂಕು ಕಚೇರಿ ಮುತ್ತಿಗೆ ನಮ್ಮ ಭೂಮಿಯನ್ನು ನಾವು ಉಳಿಸ್ಕೋಬೇಕಾದ್ರೆ ಇಡೀ ಆ ಒಂದು ಐತಿಹಾಸಿಕ ಹೋರಾಟ ಮಾಡುತ್ತಿರುವ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ರೈತರಿಗೆ ನಮ್ಮ ಪ್ರಾಮಾಣಿಕವಾಗಿ ಈ ಒಂದು ರೈತರ ಅನ್ನವನ್ನು ತಿಂದುವ ಪ್ರತಿಯೊಬ್ಬ ನಾಗರಿಕರೂ ಸಹ ಆ ಕೃಷಿ ಭೂಮಿ ಉಳಿವೆಗಾಗಿ ತನ್ನ ತನು ಮನ ಧನವನ್ನು ಅರ್ಪಿಸುವ ಮುಖಾಂತರ ಜೂನ್ ಇಪ್ಪತ್ತೈದರಂದು ದೇವನಲ್ಲಿ ಚಲೋ ಹೊರಡೋಣ ನಮ್ಮ ರೈತರ ಕೃಷಿ ಭೂಮಿಯನ್ನು ಉಳಿಸೋಣ ಸೌಲಪ್ಪದ ಹೋರಾಟ ಸೋಲಲಾರದ ಹೋರಾಟ ಸೋಲಲಾಗದ ಹೋರಾಟ ಈ ರೈತರ ತಾಕತ್ತು ಏನಂತೇಳಿ ಏನು ಕೈಗಾರಿಕಾ ಮಂತ್ರಿಗಳಿಗೆ ಕೈಗಾರಿಕೋದ್ಯಮಗಳಿಗೆ ಮತ್ತು ಇಲ್ಲಿನ ಸರ್ಕಾರಗಳಿಗೆ ನಾವು ಎಚ್ಚರಿಕೆಯ ಆಗಿ ಆಚರಿಸಿ ಮಾಡುತ್ತಿರುವಂತಹ ಜೂನ್ ಇಪ್ಪತ್ತೈದರ ಈ ಒಂದು ದೇವನಹಳ್ಳಿ ಚಲೋ ಹೋರಾಟಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಸ್ವಯಂ ಪ್ರೇರಿತವಾಗಿ ಬಂದು ನಮ್ಮ ರೈತರ ಸಾವಿರದ ನೂರ ಎಂಬತ್ತನೇ ಹೋರಾಟವನ್ನು ಯಶಸ್ವಿಗೊಳಿಸೋಣ ಕೃಷಿ ಭೂಮಿಯನ್ನು ಉಳಿಸೋಣ ರೈತರ ತಂಟೆಗೆ ಬಂದರೆ ಸರ್ಕಾರವನ್ನು ಉರುಳಿಸುವಂತಹ ಎಚ್ಚರಿಕೆಯನ್ನು ನೀಡೋಣ ಅಂತೇಳಿ ರಾಜ್ಯದ ಎಲ್ಲ ಮೂಲೆ ಮೂಲೆಯ ರೈತರಿಗೆ ನಾವು ಕರೆ ನೀಡುವ ಮುಖಾಂತರ ನಮ್ಮ ಕೋಲಾರ ಜಿಲ್ಲೆಯಿಂದಲೂ ಸಹ ಜೂನ್ ಇಪ್ಪತ್ತೈದರಂದು ದೇವನಹಳ್ಳಿ ಚಲೋ ಹೋರಾಟಕ್ಕೆ ಕನಿಷ್ಠ ಐನೂರು ಮಂದು ರೈತರೊಡನೆ ನಮ್ಮ ಹೋರಾಟದ ಬೆಂಬಲವನ್ನು ಸೃಷ್ಟಿ ಮಾಡ್ತಾ